ಹಲೋ.
ತಿಳಿಸೆ ನನಗೆ ಈ ಬಟ್ಟೆ ತಿಳಿಸೆ ಎಲ್ಲ.
ಪೇಪರ್ ಇರುತ್ತೆ ಒಂದು ವೈಟ್ ಕಲರು. 20 ಜನ, 17 ಜನ ಕಂಟೆಸ್ಟ್ ಮಾಡಿದ್ರೆ 10 ಜನ ಆಯ್ಕೆ ಮಾಡೋದು. ದಯವಿಟ್ಟು ನಮ್ಮ ತಂಡಕ್ಕೆ ಸಹಾಯ.
31 ಓಟ್ ಇದೆ ಕಣಮ್ಮ. 31 ಓಟಲ್ಲಿ ನೀನು ಮಾಡಬೇಕಾಗಿರೋ ಅಧ್ಯಕ್ಷರು ಒಂದು ಓಟು ಡೈರೆಕ್ಟ್ ಡೈರೆಕ್ಟ್.
12ನೇ ಶತಮಾನದಲ್ಲೇ ಸಂಸತ್ತನ್ನು ಇಡೀ ಜಗತ್ತಿಗೆ ಪರಿಚಯಿಸಿ ಹಾಗೂ ಹೆಣ್ಣು ಮಕ್ಕಳ ಮುಕ್ತ, ಸ್ವತಂತ್ರ ಮತ್ತು ಸಮಾನತೆಗಾಗಿ ಹೋರಾಟ ಮಾಡಿ ಶ್ರೀ ಭಕ್ತಿ ಭಂಡಾರಿ ಬಸವಣ್ಣವರು ನಮ್ಮ ಈ ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿದ್ದಾರೆ. ಇದೇ ಧರ್ಮದಲ್ಲಿ ನಾನು ಹುಟ್ಟಿರುವಂಥದ್ದು ಒಂದು ಪುಣ್ಯ ಅಂತ ನಾನು ಭಾವಿಸ್ತಾ, ಹಾಗೂ ಅದೇ ಧರ್ಮದ ಒಂದು ಅಖಿಲ ಭಾರತ ವೀರಶೈವ ಮಹಾಸಭಾದ ನಿರ್ದೇಶಕರ ಚುನಾವಣೆಗೆ ನಾನು ಮಹಿಳಾ ಅಭ್ಯರ್ಥಿಯಾಗಿ ಪ್ರಥಮ ಬಾರಿಗೆ ಕಾನ್ಯ ಶಿವಮೂರ್ತಿ ಅಣ್ಣವರ ತಂಡದಿಂದ ಸ್ಪರ್ಧೆ ಮಾಡ್ತಿರೋದು ತುಂಬಾ ಹೆಮ್ಮೆ ಪಡೋವಂಥ ವಿಷಯ ಆಗಿದೆ. ಹಾಗೂ ನಾನು ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಈ ವೋಟಿಂಗ್ ಅಥಾರಿಟಿ ಯಾರ್ಯಾರಿಗಿದೆ, ದಯವಿಟ್ಟು ಅವ್ರು ಯಾವುದೇ ಮೂಲೆಯಲ್ಲಿದ್ದರೂ ಸಹ ಬಂದು ನಾಳೆ ಭಾನುವಾರ ಶ್ರೀ ನಟರಾಜ ಕಾಲೇಜು ಆವರಣದಲ್ಲಿ ಏನು ನಡೀತಾ ಇದೆ, ದಯಮಾಡಿ ಬಂದು ಎಲ್ಲ ತಮ್ಮ ಅಮೂಲ್ಯವಾದ ಮತವನ್ನು, ಮಹಿಳೆಯರೇ ಅಂತಲ್ಲ, ಎಲ್ಲ ನಮ್ಮ ಸಮಾಜದ ಎಲ್ಲ ಮತ ಬಾಂಧವರು ಕೂಡ ಬಂದು ನಮ್ಮ ಇಡೀ ತಂಡಕ್ಕೆ ನಿಮ್ಮ ಆಶೀರ್ವಾದವನ್ನು ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ನಾಗಜ್ಯೋತಿ ಪ್ರತಿಧ್ವನಿ ಪ್ರಸಾದ್. ನನ್ನ ಕ್ರಮ ಸಂಖ್ಯೆ 5.
ಪೇಪರ್ ಇರುತ್ತೆ ಒಂದು ವೈಟ್ ಕಲರು. 20 ಜನ, 17 ಜನ ಕಂಟೆಸ್ಟ್ ಮಾಡಿದ್ರೆ 10 ಜನ ಆಯ್ಕೆ ಮಾಡೋದು. ದಯವಿಟ್ಟು ನಮ್ಮ ತಂಡಕ್ಕೆ ಸಹಾಯ.
31 ಓಟ್ ಇದೆ ಕಣಮ್ಮ. 31 ಓಟಲ್ಲಿ ನೀನು ಮಾಡಬೇಕಾಗಿರೋ ಅಧ್ಯಕ್ಷರು ಒಂದು ಓಟು ಡೈರೆಕ್ಟ್ ಡೈರೆಕ್ಟ್.